Rebel ಟಿವಿಗೆ ಸ್ವಾಗತ. ನಾನು ರೋಶ್ನಿ. ವೋಟ್ ಚೋರಿಗಾಗಿ ಕೋಳಿ ಫಾರಂ ಕೆಲಸಗಾರರನ್ನ ದುರ್ಬಳಕೆ ಮಾಡಿಕೊಂಡಿದ್ರ? ನೂರಕ್ಕೂ ಹೆಚ್ಚು ಸಿಮ್ ಖರೀದಿ ಮಾಡಿದ್ಯಾಕೆ? ಮತಗಳವು ಕಹಾನಿಯಲ್ಲಿ ಮೊಹಮ್ಮದ್ ಅಶ್ಫಾಕ್ ಶಾಮೀಲಾಗಿದ್ದಾರೆ ಅನ್ನೋ ಆರೋಪ ಇದೆ. ಬಗದಷ್ಟು ಬಯಲಾಗ್ತಾ ಇದೆ ಆಳಂದ ಮತ ಕಳವು ಕಹಾನಿ. ನೋಡಿ, ಇತ್ತೀಚೆಗಷ್ಟೇ ಆಳಂದ ಕ್ಷೇತ್ರದಲ್ಲಿ ಮತಗಳವಾಗಿದೆ, ಅಂದ್ರೆ ಮತಗಳ್ಳತನ ಆಗಿದೆ ಅನ್ನುವಂಥ ಆರೋಪ ನಾವೆಲ್ಲರೂ ಕೂಡ ಕೇಳ್ಪಟ್ಟಿದ್ದೀವಿ. ಆ ಸಂಬಂಧಪಟ್ಟಂತೆ ಒಂದಷ್ಟು ದಾಖಲೆಗಳನ್ನು ಕೂಡ ರಾಹುಲ್ ಗಾಂಧಿ ಅವರೇ ಬಿಡುಗಡೆ ಮಾಡಿದ್ರು. ಅಂದ್ರೆ ಮೊದಲನೇದಾಗಿ ಮತಗಳ್ಳತನ ಆರೋಪ ಎಲ್ಲಿಂದ ಶುರುವಾಯಿತು ಅಂತಂದ್ರೆ, ಒಂದ್ ಸ್ವಲ್ಪ ದಿನ ಹಿಂದೆ ಅಷ್ಟೇ, ಅಂದ್ರೆ ಸುಮಾರು ಒಂದು ಮೂರು ಅಥವಾ ನಾಲ್ಕು ತಿಂಗಳ ಹಿಂದೆ ರಾಹುಲ್ ಗಾಂಧಿ ಅವರು ಕೇಂದ್ರದಲ್ಲಿ ಮತಗಳ್ಳತನ ಮಾಡ್ ಆಗಿದೆ, ಮತಗಳ್ಳತನ ಮಾಡಿಯೇನೆ, ವೋಟ್ ಚೋರಿ ಮಾಡಿನೇ ಮೋದಿ ಅವರು ತಮ್ಮ ಅಧಿಕಾರದಲ್ಲಿ ಬಂದಿರುವಂತದ್ದು, ಬಿಜೆಪಿ ಸರ್ಕಾರ ಆಡಳಿತದ ಆಡಳಿತದಲ್ಲಿ ಇರೋದು ಕೇವಲ ವೋಟ್ ಚೋರಿ ಮಾಡಿ ಅನ್ನುವಂಥ ಗಂಭೀರವಾದಂಥ ಆರೋಪವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಸರಿ, ನಿಮ್ಮ ಹತ್ರ ಏನ್ ಡಾಕ್ಯುಮೆಂಟ್ಸ್ ಇದೆ, ನಿಮ್ಮ ಹತ್ರ ಏನ್ ಪ್ರೂಫ್ ಇದೆ ನೋಡೋಣ ಹೇಳಿ ಅಂತ ಹೇಳಿದಾಗ ಒಂದಷ್ಟು ಡಾಕ್ಯುಮೆಂಟ್ಸ್ ಎಲ್ಲವೂ ಕೂಡ ಬಿಡುಗಡೆ ಮಾಡ್ತಾರೆ. ಯಾರು? ರಾಹುಲ್ ಗಾಂಧಿ ಅವರು. ಈ ಸಂಬಂಧಪಟ್ಟಂತೆ ಬೆಂಗಳೂರಿಗೂ ಕೂಡ ಬಂದು ದೊಡ್ಡ ಮಟ್ಟದಲ್ಲಿ, ಅಂದ್ರೆ ಫ್ರೀಡಂ ಪಾರ್ಕ್ ನಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ, ಪ್ರೊಟೆಸ್ಟ್ ಮಾಡ್ತಾರೆ. ನೂರಾರು ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಸೇರ್ತಾರೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಇರ್ಬೋದು ಅಥವಾ D C M D K Shivakumar ಇರ್ಬೋದು, ಕಾಂಗ್ರೆಸ್ ನಾಯಕರು ಇರ್ಬೋದು, ಎಲ್ಲರೂ ಸೇರಿ ಇದಕ್ಕೆ ಸಾಥ್ ಕೊಡ್ತಾರೆ. ಕಾರಣ ಏನು ಅಂತಂದ್ರೆ ಮತಗಳ್ಳತನ ಆರೋಪ. ತದನಂತರ ಎರಡನೇ ಬಾರಿ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದಿರುವಂತಹ ಸಂದರ್ಭದಲ್ಲಿ ಹೇಳುವಂಥದ್ದು ಏನು ಅಂತಂದ್ರೆ, ಆಳಂದ ಕ್ಷೇತ್ರದಲ್ಲೂ ಕೂಡ ಮತಗಳ್ಳತನ ಆಗಿದೆ, ಅದಕ್ಕೂ ಕೂಡ ನನ್ನ ಹತ್ರ ಒಂದಷ್ಟು ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳಿ ಡಾಕ್ಯುಮೆಂಟ್ಸ್ ನ ರಿಲೀಸ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯನವರು ಒಂದು ತೀರ್ಮಾನಕ್ಕೆ ಬರ್ತಾರೆ. ಇದ್ಯಾಕೋ ನಿಲ್ಲೋ ಹಾಗೆ ಕಾಣ್ತಾ ಇಲ್ಲ, ನಿಜವಾಗ್ಲೂ ಕೂಡ ಬಹುಶಃ ಮತಗಳ್ಳತನ ಆಗಿಯೇ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಬಂದಿರಬಹುದು ಅಂತ ಹೇಳಿ ಒಂದು ಎಸ್ ಐ ಟಿಯನ್ನ ರಚನೆ ಮಾಡುತ್ತೆ. ಎಸ್ ಐ ಟಿ ರಚನೆ ಆದ ನಂತರ ಒಂದೊಂದೇ ಒಂದೊಂದೇ ಸತ್ಯ ಹೊರಗೆ ಬರ್ತಾ ಇದೆ. ಹಾಗಾಗಿ ಇದೀಗ ಸದ್ಯ ಎಸ್ ಐ ಟಿ ತನಿಖೆಯಿಂದ ಒಂದೊಂದೇ ಒಂದೊಂದೇ ಸತ್ಯ ಸತ್ಯತೆ ಹೊರಗೆ ಬರ್ತಾ ಇದೆ ಅಂತ ಘಟನೆಗಳು ನಡೀತಾ ಇದೆ. ಇತ್ತೀಚೆಗಷ್ಟೇ ಒಂದು ಜಾಗದಲ್ಲಿ ಏನು ಆಧಾರ್ ಕಾರ್ಡ್ಗಳು ಇರ್ಬೋದು ಅಥವಾ ಒಂದಷ್ಟು ರಿಸೆಪ್ಟ್ಗಳು, ಏನೇನೋ ಒಂದಷ್ಟು ಡಾಕ್ಯುಮೆಂಟ್ಸ್ ಎಲ್ಲವೂ ಸಿಕ್ಕಿತ್ತು. ಅದೆಲ್ಲವೂ ಕೂಡ ಈಗಾಗಲೇ ಎಸ್ ಐ ಟಿ ಅವರು ವಶಕ್ಕೆ ಪಡೆದುಕೊಂಡು ತನಿಖೆ ನಡೆಸ್ತಾ ಇದ್ದಾರೆ. ಇದೀಗ ಕಲಬುರಗಿಯ ಆಳಂದ ಕ್ಷೇತ್ರದಲ್ಲಿ ನಡೆದಿರುವಂತಹ ಮತಗಳ್ಳತನ ಪ್ರಕರಣದ ಎಸ್ ಐ ಟಿ ತನಿಖೆ ಚುರುಕುಗೊಂಡಿದೆ. ಪ್ರಮುಖ ಆರೋಪಿಯಾಗಿರುವಂತಹ ಮೊಹಮ್ಮದ್ ಅಶ್ಫಾಕ್ ನೇತೃತ್ವದ ಗ್ಯಾಂಗ್ ನೂರಾರು ಸಿಮ್ ಕಾರ್ಡ್ಗಳನ್ನ ಮತ್ತು ಕೋಳಿ ಫಾರಂ ಕೆಲಸಗಾರರ ಮೊಬೈಲ್ ಸಂಖ್ಯೆಗಳನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಇಪ್ಪತ್ತಕ್ಕೂ ಹೆಚ್ಚು ಮಂದಿಯನ್ನ ಎಸ್ಐಟಿ ಈಗಾಗಲೇ ವಿಚಾರಣೆಗೆ ಒಳಪಡಿಸಿದೆ. ಆಳಂದ ಕ್ಷೇತ್ರದಲ್ಲಿ ಮತಕಳ್ಳತನ ನಡೆದಿದೆ ಅನ್ನೋ ಆರೋಪ ಸಂಬಂಧ ಎಸ್ಐಟಿ ತನಿಖೆ ಇದೀಗ ಜೋರಾಗ್ತಾ ಇದೆ. ಅಕ್ರಮಗಳು ಒಂದೊಂದಾಗಿ ಬಯಲಿಗೆ ಬರ್ತಾ ಇದೆ. ಮತದಾರರ ಹೆಸರು ಪಟ್ಟಿಯಿಂದ ಕೈಬಿಡಲು ಡೇಟಾ ಸೆಂಟರ್ಗೆ ತಲಾ ಎಂಬತ್ತು ರೂಪಾಯಿಯಂತೆ ಪಾವತಿ ಮಾಡಲಾಗಿತ್ತು ಅನ್ನೋದು ಬೆಳಕಿಗೆ ಬಂದ ಬೆನ್ನಲ್ಲೇ ಮತ್ತಷ್ಟು ಸ್ಫೋಟಕ ವಿಚಾರಗಳು ಬಯಲಾಗ್ತಾ ಇದೆ. ಮತ ಕಳವು ಪ್ರಕರಣದ ಪ್ರಮುಖ ಸಂಚುಕೋರ ಅಂತಂದ್ರೆ ಮೊಹಮ್ಮದ್ ಅಶ್ಫಾಕ್ ಅಂಡ್ ಗ್ಯಾಂಗ್. ನೂರಕ್ಕೂ ಹೆಚ್ಚು ಸಿಮ್ ಕಾರ್ಡ್ಗಳನ್ನ ಇವರು ಖರೀದಿ ಮಾಡ್ತಾರಂತೆ. ಖರೀದಿ ಮಾಡಿದ್ದು ಅಷ್ಟೇ ಅಲ್ಲದೆ ಆಳಂದ ಸುತ್ತಮುತ್ತಲಿನ ಕೋಳಿ ಫಾರಂನಲ್ಲಿ ಕೆಲಸ ಮಾಡುವಂತಹ ಜನರ ಮೊಬೈಲ್ ಸಂಖ್ಯೆಯನ್ನು ಕೂಡ ಮಿಸ್ಯೂಸ್ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಈ ಒಂದು ಎಸ್ ಐ ಟಿ ತನಿಖೆಯಲ್ಲಿ ಸದ್ಯ ಹೊರಗೆ ಬರ್ತಾ ಇದೆ. ನೂರಾರು ಸಿಮ್ಗಳನ್ನ ಖರೀದಿ ಮಾಡಿ ಈ ಗ್ಯಾಂಗ್ ಅವುಗಳ ನಂಬರ್ಗಳನ್ನ ಕೊಟ್ಟು ಮತದಾರರ ಹೆಸರು ಡಿಲೀಟ್ ಮಾಡಲು ಅರ್ಜಿಗಳನ್ನ ಸಲ್ಲಿಕೆ ಮಾಡಿತ್ತು. ಅಷ್ಟೇ ಅಲ್ಲದೆ ಕೋಳಿ ಫಾರಂ ಕೆಲಸಗಾರರ ಮೊಬೈಲ್ ಸಂಖ್ಯೆಯನ್ನು ಕೂಡ ದುರ್ಬಳಕೆ ಮಾಡಿ ಮತದಾರರ ಪಟ್ಟಿಯಿಂದ ಆ ಒಂದು ಹೆಸರುಗಳನ್ನ ಡಿಲೀಟ್ ಮಾಡಲು ಅರ್ಜಿ ಕೂಡ ಸಲ್ಲಿಸಿದ್ರಂತೆ. ಇನ್ನು ಈ ಒಂದು ಮತದಾರರ ಹೆಸರು ಡಿಲೀಟ್ ಮಾಡ್ಲಿಕ್ಕೆ ಕೋಳಿ ಫಾರಂ ಕೆಲಸಗಾರರ ಮೊಬೈಲ್ ನಂಬರೇ ಇವ್ರು ಯಾಕೆ ಯೂಸ್ ಮಾಡ್ಕೊಂಡ್ರು ಅನ್ನುವಂಥ ಪ್ರಶ್ನೆ ಎಲ್ಲರಿಗೂ ಮೂಡುತ್ತೆ. ಮತದಾರರ ಹೆಸರು ಪಟ್ಟಿಯಿಂದ ಡಿಲೀಟ್ ಮಾಡಲು ಅರ್ಜಿ ಸಲ್ಲಿಸಬೇಕಿದ್ರೆ ಅರ್ಜಿ ಸಲ್ಲಿಸಿದ ವ್ಯಕ್ತಿ ಕೂಡ ಅದೇ ಕ್ಷೇತ್ರದವರೇ ಆಗಿರ್ಬೇಕು. ಅಂದ್ರೆ ಅದೇ ಒಂದು ಕ್ಷೇತ್ರದವರು ಇರ್ತಾರಲ್ಲ ಜನ, ಅವರ ಒಂದು ನಂಬರ್ಗಳೇ ಆಗಿರ್ಬೇಕು, ಆ ವ್ಯಕ್ತಿ ಕೂಡ ಅಲ್ಲಿನವರೇ ಆಗಿರ್ಬೇಕು ಅನ್ನುವಂತ ಒಂದು ರೂಲ್ಸ್ ಇದೆ. ಹೀಗಾಗಿ ಕೋಳಿ ಫಾರಂ ಕೆಲಸಗಾರರ ಮೊಬೈಲ್ ನಂಬರ್ಗಳನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ಈ ಒಂದು ತನಿಖೆಯಲ್ಲಿ ತಿಳಿದು ಬರ್ತಾ ಇದೆ. ಇನ್ನು ಆಳಂದ ಕ್ಷೇತ್ರದಲ್ಲಿ ಮತಕಳವು ಪ್ರಕರಣ ಇಪ್ಪತ್ತಕ್ಕೂ ಹೆಚ್ಚು ಮಂದಿಯ ವಿಚಾರಣೆ ಇದೀಗ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಮೊಹಮ್ಮದ್ ಅಶ್ಫಾಕ್ ನೇತೃತ್ವದಲ್ಲಿಯೇ ಇಡೀ ಮತಗಳವು ಪ್ರಕರಣ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಈ ಸಂಬಂಧ ಎಸ್ಐಟಿ ಇದೀಗ ಇಪ್ಪತ್ತಕ್ಕೂ ಹೆಚ್ಚು ಮಂದಿಯ ವಿಚಾರಣೆ ಕೂಡ ನಡೆಸಿದೆ. ಸದ್ಯ ದುಬೈನಲ್ಲಿರುವಂತಹ ಅಶ್ಫಾಕ್ ಸೇರಿ ಆರು ಜನರನ್ನ ಎಸ್ಐಟಿ ಬಂಧಿಸುವ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಅಶ್ಫಾಕ್ಗೆ ಡೀಲ್ ನೀಡಿದ್ದು ಯಾರು ಅನ್ನೋದರ ಬಗ್ಗೆ ಸದ್ಯ ಎಸ್ಐಟಿ ಅವರು ಮಾಹಿತಿ ಕಲೆ ಹಾಕಬೇಕು ಅಂತ ಹೇಳಿ ಮುಂದಾಗಿದ್ದಾರೆ. ಆಳಂದ ಮತಕಳವು ಪ್ರಕರಣದ ಬಗ್ಗೆ ತನಿಖೆ ಮಾಡ್ತಾ ಇರುವಂತಹ ಎಸ್ಐಟಿ ಕರ್ನಾಟಕದ ಮುಖ್ಯ ಚುನಾವಣಾ ಅಧಿಕಾರಿಗೆ ಪತ್ರ ಕೂಡ ಬರೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರ ಫೆಬ್ರವರಿ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿ ನಡುವೆ ಆಳಂದ ಕ್ಷೇತ್ರದ ಮತದಾರರ ಪಟ್ಟಿಯಿಂದ ಹೆಸರುಗಳನ್ನ ಅಳಿಸ್ಬೇಕು, ಅದೆಲ್ಲವೂ ಕೂಡ ತೆಗೆದು ಹಾಕಬೇಕು ಅಂತೇಳಿ ಅರ್ಜಿಗಳನ್ನ ಸಲ್ಲಿಸಲು ಬಳಸಲಾಗಿದೆ ಅಂತೇಳಿ ಈ ಒಂದು ತನಿಖೆಯಲ್ಲಿ ವರದಿಯಾಗಿದೆ. ಪೋರ್ಟಲ್ಗಳನ್ನ I P address ಮತ್ತು ಒ ಟಿ ಪಿ ಟ್ರೇಲ್ಗಳಂತಹ ವಿವರಗಳನ್ನ ಕೋರಿದೆ ಅನ್ನೋದು ಈ ಒಂದು ಮಾಹಿತಿ ಗೊತ್ತಾಗ್ತಾ ಇದೆ. ಇನ್ನು ಕರ್ನಾಟಕ ಹಾಗೂ ದೇಶ ಮಟ್ಟದ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸಿದ್ದಂತಹ ಮತಗಳ್ಳತನ ಆರೋಪ ಪ್ರಕರಣಕ್ಕೆ ಇದು ದೊಡ್ಡ ತಿರುವು, ದೊಡ್ಡ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಆಳಂದ ವಿಧಾನಸಭಾ ಕ್ಷೇತ್ರದ ಮತದಾರ ಪಟ್ಟಿ ಅಕ್ರಮಗಳ ಬಗ್ಗೆ ಎಸ್ಐಟಿ ತನಿಖೆ ಇದೀಗ ಚುರುಕುಗೊಂಡಿದೆ. ಮಹತ್ವದ ಮಾಹಿತಿಗಳನ್ನ ಕಲೆ ಹಾಕ್ತಿದ್ದಾರೆ. ಕಾಂಗ್ರೆಸ್ ಸಂಸದ ರಾಹುಲ್ ಗಾಂಧಿ ಸಿಡಿದೆದ್ದ ಮತಗಳವು ಆರೋಪ ಬಾಂಬ್ ಇದೀಗ ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆ ಮಾಡ್ತಾ ಇದೆ. ಆಳಂದ ವಿಧಾನಸಭಾ ಕ್ಷೇತ್ರದ ವೋಟ್ ಚೋರಿ ಕೇಸ್ ತನಿಖೆಗೆ ಕೈಗೆತ್ತಿಕೊಂಡಿರುವಂತಹ ಎಸ್ಐಟಿ ಅವರು ಹಲವು ಸ್ಫೋಟಕ ವಿಚಾರಗಳನ್ನ ಒಂದೊಂದೇ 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 ಬಯಲು ಮಾಡ್ತಾ ಇದೆ. ಮತದಾರರ ಪಟ್ಟಿಯಿಂದ ಹೆಸರುಗಳನ್ನ ಕೈಬಿಡಲು ಸುಮಾರು ಆರು ಸಾವಿರಕ್ಕೂ ಹೆಚ್ಚು ನಕಲಿ ಅರ್ಜಿಗಳು ಸಲ್ಲಿಕೆಯಾಗಿದ್ವು ಅನ್ನುವಂಥದ್ದು ಈ ಗಂಭೀರ ಆರೋಪ ಈಗಾಗಲೇ ರಾಹುಲ್ ಗಾಂಧಿಯವರು ಕೂಡ ಮಾಡಿದ್ರು. ಪ್ರಾಥಮಿಕ ತನಿಖೆ ವೇಳೆ ಪ್ರತಿ ಹೆಸರು ಕೈಬಿಡಲು ಹಾಕಲಾಗಿದ್ದಂತಹ ಒಂದು ಅರ್ಜಿಗೆ ಡೇಟಾ ಸೆಂಟರ್ಗೆ ಸುಮಾರು ಎಂಬತ್ತು ರೂಪಾಯಿಗಳನ್ನ ಪಾವತಿ ಮಾಡಲಾಗಿದೆ ಅಂತ ಈ ವಿಚಾರವೂ ಕೂಡ ಗೊತ್ತಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಳಂದದಲ್ಲಿ ಮತಪಟ್ಟಿ ಹೆಸರು ತೆಗೆಯಲು ಆರು ಸಾವಿರಕ್ಕೂ ಹೆಚ್ಚು ಅರ್ಜಿಗಳ ಸಲ್ಲಿಕೆಯಾಗಿತ್ತು. ಕಲಬುರಗಿ ಡೇಟಾ ಸೆಂಟರ್ನಿಂದ ಎಪ್ಪತ್ತೈದು ಮೊಬೈಲ್ ನಂಬರ್ಸ್ಗಳನ್ನ ಬಳಸಿಕೊಂಡು ಈ ಅರ್ಜಿಗಳು ಸಲ್ಲಿಕೆ ಆಗಿತ್ತು. ಡೇಟಾ ಸೆಂಟರ್ನವನ್ನು ಪ್ರತಿ ಅರ್ಜಿಗೂ ಎಂಬತ್ತು ರೂಪಾಯಿಯಂತೆ ಸುಮಾರು ನಾಲ್ಕು ಪಾಯಿಂಟ್ ಎಂಬತ್ತು ಲಕ್ಷ ರೂಪಾಯಿಗಳನ್ನ ಪಡೆದಿದ್ದಾನಂತೆ. ಅರ್ಜಿಗಳ ಸಲ್ಲಿಕೆಯಲ್ಲಿ ಸ್ಥಳೀಯ ಮೊಹಮ್ಮದ್ ಅಶ್ಫಾಕ್ ಭಾಗಿಯಾಗಿದ್ದ. ಇವನೇ ಇದೀಗ ಸದ್ಯಕ್ಕೆ ದುಬೈನಲ್ಲಿರುವಂಥದ್ದು. ಪ್ರಸ್ತುತ ಆರೋಪಿ ಮೊಹಮ್ಮದ್ ಅಶ್ಫಾಕ್ ದುಬೈನಲ್ಲಿದ್ದಾನೆ. ಹಾಗಾಗಿ ಹೇಗಾದ್ರೂ ಮಾಡಿ ಅವನ್ನ ಎಳ್ಕೊಂಡ್ ಬರ್ಬೇಕು ಅಂತ ಹೇಳಿ ಇದೀಗ ಪೊಲೀಸರು ಈ ಒಂದು ತನಿಖೆ ಮುಂದುವರಿಸಿದ್ದಾರೆ. ಇನ್ನು ಬಿಜೆಪಿ ನಾಯಕರಿಂದಲೇ ಈ ಒಂದು ಅಕ್ರಮ ನಡೆದಿದೆ ಅಂತ ಹೇಳಿ ಇದೀಗ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಈ ಹಿಂದೆಯಿಂದನೇ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಎಸ್ಐಟಿ ತನಿಖೆಯಲ್ಲಿನ ಸ್ಫೋಟಕ ಅಂಶಗಳು ಬಯಲಾಗಿದ್ದೇ ತಡ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಎಕ್ಸ್ನಲ್ಲಿ ಒಂದು ಸಂದೇಶವನ್ನ ಕೊಡ್ತಾರೆ, ಬಿಜೆಪಿ ವಿರುದ್ಧ ಗುಡುಕ್ತಾರೆ. ಏನು ಅಂತಂದ್ರೆ, ಆಳಂದ ಮತಗಳ್ಳತನದ ಬಗ್ಗೆ ನಾವು ಹೇಳ್ತಾ ಇರೋದನ್ನೇ ಎಸ್ಐಟಿ ತನಿಖೆಯಲ್ಲಿ ದೃಢಪಡಿಸಿದೆ. ಎಲ್ಲಾ ತನಿಖೆಗಳು ಈಗ ಬಿಜೆಪಿ ನಾಯಕರು ಮತ್ತು ಅವರ ಸಹಚರರಿಂದ ನಡೆದ ಅಕ್ರಮವನ್ನ ಸೂಚನೆ ಕೊಡ್ತಾ ಇದೆ. ಅಂದ್ರೆ ಇವರಿಂದನೇ ಈ ಒಂದು ಅಕ್ರಮ ನಡೆದಿದೆ ಅಂತ ಹೇಳಿ ಒಂದು ಸೂಚನೆ ಸಿಗ್ತಾ ಇದೆ. ಬಿಜೆಪಿಯ ವೋಟ್ ಚೋರಿ ಪ್ಲೇಬುಕ್ ನಲ್ಲಿ ಪ್ರತಿಯೊಂದು ಕೊಳಕು ತಂತ್ರ ಮತ್ತು ಕಾರ್ಯವೈಖರಿಯನ್ನ ಒಂದೊಂದಾಗಿ ಬಹಿರಂಗ ಪಡಿಸ್ತೀವಿ. ಇದರ ಹಿಂದಿನ ಪ್ರತಿಯೊಬ್ಬ ವ್ಯಕ್ತಿಯನ್ನ ಹೊಣೆಗಾರರನ್ನ ಮಾಡಿ ಜೈಲಿನ ಹಿಂದೆ ಹಾಕೋದೇ ನಮ್ಮ ಉದ್ದೇಶ ಅಂತ ಹೇಳಿ ನೇರ ನೇರ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಇನ್ನು ಸದ್ಯ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಓಕೆ ಪ್ರಿಯಾಂಕ್ ಖರ್ಗೆ ಅವರೇನೋ ಹೇಳಿದ್ದಾರೆ, ಆದ್ರೂ ಕೂಡ ಇಲ್ಲಿ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರನೇ ಈ ಒಂದು ಎಸ್ ಐ ಟಿಯನ್ನ ರಚನೆ ಮಾಡಿರುವಂತದ್ದು. ಹಾಗಾಗಿ ಈ ಮತಗಳ್ಳತನ ಆರೋಪ ಏನಿದೆ ಇದರಲ್ಲಿ ಸತ್ಯಾಸತ್ಯತೆ ಹೊರಗೆ ಬರೋವರೆಗೂ ಅಥವಾ ಪ್ರೂವ್ ಆಗೋವರೆಗೂ ಕಾಂಗ್ರೆಸ್ ಸರ್ಕಾರ ಅಂತೂ ಇವರ ಹಿಂದೆ ಇವ್ರ ಕೈ ಬಿಡೋದಿಲ್ಲ ಅನ್ನುವಂಥದ್ದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇದರಲ್ಲಿ ಒಂದು ಹೊಸ ಅಪ್ಡೇಟ್ ಏನು ಅಂತಂದ್ರೆ, ಮೊಹಮ್ಮದ್ ಅಶ್ಫಾಕ್ ಅನ್ನೋನು ಈ ಒಂದು ಗ್ಯಾಂಗ್ ಅನ್ನ ರೆಡಿ ಮಾಡ್ಕೊಂಡಿರ್ತಾನೆ. ಆ ಒಂದು ಗ್ಯಾಂಗ್ ಅನ್ನ ರೆಡಿ ಮಾಡ್ಕೊಂಡು ಈ ಒಂದು ಮತಗಳ್ಳತನದಲ್ಲಿ ಏನೆಲ್ಲ ಮಾಡಬಹುದು ಇದೆಲ್ಲವೂ ಕೂಡ ದುಡ್ಡು ತಗೊಂಡು ತಗೊಂಡು ಆ ಸಂದರ್ಭದಲ್ಲಿ ಮಾಡಿರ್ತಾನೆ. ದುಡ್ಡೆಲ್ಲ ಮಾಡ್ಕೊಂಡು ಅದಾದ ನಂತರ ಇದೀಗ ದುಬೈಗೆ ಪರಾರಿಯಾಗಿದ್ದಾನೆ. ಹಾಗಾಗಿ ಹೇಗಾದ್ರೂ ಮಾಡಿ ಈತನನ್ನ ಇಲ್ಲಿಗೆ ಇಂಡಿಯಾ ಕರ್ಕೊಂಡ್ಬರ್ಬೇಕು, ತದನಂತರ ಇವನಿಗೆ ಒಂದ್ ಎರಡು ಬಿಟ್ರೆ ಎಲ್ಲವೂ ಕೂಡ ಸತ್ಯ ಹೇಳ್ತಾನೆ ಅಂತ ಹೇಳಿ ಈ ಒಂದು ತನಿಖೆಗೆ ಪೊಲೀಸರು ಅಂದ್ರೆ ಎಸ್ ಐ ಟಿ ಅವರು ಮುಂದಾಗಿದ್ದಾರೆ. ಸದ್ಯ ಪ್ರಮುಖ ಆರೋಪಿ ಮೊಹಮ್ಮದ್ ಅಶ್ಫಾಕ್ ಸೇರಿ ಮೂವರು ದುಬೈನಲ್ಲೇ ಇದ್ದಾರಂತೆ. ಅವರ ಬಂಧನದ ಬಳಿಕ ಮತ್ತಷ್ಟು ಸತ್ಯಾಸತ್ಯತೆ ಬಯಲಾಗತ್ತೆ.